ನಾನು ಯಾರೋ ಒಂದು ಬಾಲ್ಯದ ಜೀವನದಲ್ಲಿ ಒಂದು ಹಾರ್ಮೋನಿಯಂ ಪೆಟ್ಟಿಗೆಗೆ ಹೋಗಿದ್ದೆ ನನ್ನ ಪಕ್ಕದ ಗ್ರಾಮಕ್ಕೆ. ಆವಾಗ ಅಲ್ಲಿ ಒಬ್ಬ ಮಾಸ್ಟರ್ ಇದ್ದರು, ಬಹುಶಃ ಹೆಸರು ನಾಮಾಂಕಿತ ಮರೆತುಬಿಡ್ತೀನಿ. ಅವ್ರು ನೀನು ಒಂದು ಹಾಡು ಹೇಳಿದರೆ ನಿನಗೊಂದು ಈ ಪೆಟ್ಟಿಗೆಯನ್ನು ನನ್ನ ಬಾಡಿಗೆ ರೂಪದಲ್ಲಿ ಒಂದು ನಾಟಕವನ್ನು ಕೊಡ್ತೇನೆ ಅಂತ ಒಂದು ತೀರ್ಮಾನ ಮಾಡಿದ್ರು. ಆವಾಗ ನಾಟಕ ಮಾಡ್ಕೊಂಡೆ. ನನಗೆ ಯಾರೋ ಒಬ್ಬ ನನ್ನ ಸ್ನೇಹಿತ ಒಬ್ಬ ಪ್ರೌಢಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಹೊಲೇಶ್ವರ ಅಂತಂತಂದು ಒಂದು ಸಿನಿಮಾ ಬಂದಿತ್ತಂತೆ. ಅದರಲ್ಲಿ ಒಂದು ಪದ ತಾನು ಸವಿನೆನಪನ್ನು ಮಾಡ್ತಾ ಇದ್ದ. ಆತನಿಗೆ ರಾಗ ಇರಲಿಲ್ಲ, ಆದರೆ ಮೆಲುಕು ಹಾಕ್ತಿದ್ದ. ಆವಾಗ ನನಗೆ ಸ್ವಲ್ಪ ಬರ್ಕೊಳಪ್ಪ, ನಾನು ಬರ್ಕೊಂತೀನಿ ಅಂತಂತಂದು ಆ ಪದವನ್ನು ಆಡೋದಕ್ಕೆ ಶುರು ಮಾಡಿದೆ. ಕೆಲವು ನಾಟಕ ಮತ್ತು ಮನೋರಂಜನೆ ಕಾರ್ಯಕ್ರಮದಲ್ಲಿ ಹೋದಾಗ ಆ ಪದವನ್ನು ಹೇಳ್ತಿದ್ದೆ. ಈಗ ನನಗೆ ಅಷ್ಟೊಂದು ವ್ಯಂಜನ ಸರಿಯಿಲ್ಲ ಮತ್ತು ಎಲ್ಲ ಈ ನಮ್ಮ ಕೃಷ್ಣಪ್ಪನವ್ರು ಹೇಳ್ದಂಗೆ BMRಗಳು, ಆದರೂ ಈ ತೊದಲು ನುಡಿಗಳಿಂದ ಎರಡು ವಾಕ್ಯಗಳನ್ನು ಹೇಳ್ತೀನಿ. ಮಣ್ಣಿನ ದೇಹ ಕಾಣದ ಜೀವ ನಂಬಿದ ನೀನೋ ಭಗವಂತ, ಮಾಡಿದ ಮಡಿಕೆ ಒಡೆಯುವ ಹೇಗೆ, ಹುಚ್ಚನೆ ಇಲ್ಲ ನನಗಿಂತ, ಹುಚ್ಚನೆ ಇಲ್ಲ ನನಗಿಂತ. ನೆರಳು ಬೆಳಕಿನ ನಲಿದಾಟ, ಕಾಲಚಕ್ರದ ತುತ್ತಾಟ, ನೋವು ನಲಿವಿನ ಕೂಗಾಟ, ಏನಿದು ನಿನ್ನ ಮೈಮಾಟ, ಏನಿದು ನಿನ್ನ ಮೈಮಾಟ. ಮಣ್ಣಿನ ದೇಹ ಕಾಣದ ಜೀವ ನಂಬಿದನೇನೋ ಭಗವಂತ, ಮಾಡಿದ ಮಡಿಕೆ ಒಡೆಯುವ ಏಕೆ, ಹುಚ್ಚನೆ ಇಲ್ಲ ನನಗಿಂತ, ಹುಚ್ಚನೆ ಇಲ್ಲ ನನಗಿಂತ. ಧನ್ಯವಾದಗಳು.
ಪಾಪಣ್ಣ ಸರ್ ಅವರಿಗೆ ಧನ್ಯವಾದಗಳು. ಅವರಿಗೆ ಗೌರವಾರ್ಪಣೆಯನ್ನು ಮುಖ್ಯ ಅತಿಥಿಗಳು ಮಾಡಬೇಕಂತ ವಿನಂತಿಸಿಕೊಳ್ತೇನೆ. ಈಗ ಡಾಕ್ಟರ್ ರಾಜ್ಕುಮಾರ್ ಕಲಾಪುರದ ರಾಜ್ಯ ಸಂಚಾಲಕರಾದ ದಿವಿಶಂಕರ್ ಅವರು ಅಂತಿಮ ಘಟ್ಟ, ಕೊನೆಯ ಘಟ್ಟ, ಬೇಗ ಲೇಟ್ ಮಾಡಬಾರ್ದು. ಅಂತಿಮ ಘಟ್ಟ ಒಂದೆರಡು ಮಾತ್ರ, ಒಂದೇ ಅದನ್ನ ನಡೀತದ ಅದು ಒಂದು ಬೇಗ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಸಿದ್ದೇಶ್ವರ ಅವರು ಒಂದೆರಡು ಹಾಡನ್ನು ಹಾಡಿ ನಂತರ ಅವರೇ.
ರಂಗ ವಿಠಲ ರಂಗ ಪಾಂಡುರಂಗ ಇಲ್ಲಿ ಮರೆಯಾದೆ, ಪಾಂಡುರಂಗ ಏಕೆ ದೂರಾದಿ, ಎಲ್ಲಿ ಮರೆಯದೆ ವಿಠಲ ಏಕೆ ದೂರಾದೆ, ರಂಗ ಏಕೆ ದೂರಾದೆ. ದೇವರ ದೇವ ಎಂಬುದ ಮರೆತೆ, ಸೇವಕನಂತೆ ನನ್ನೆಡೆ ನಿಂತೆ. ದೇವರ ದೇವ ಎಂಬುದ ಮರೆತೆ, ಸೇವಕನಂತೆ ನನ್ನೆಡೆ ನಿಂತೆ. ಮಾಧವ ನಿನ್ನ ಮಾಯಾಜಾಲ, ಮಾಧವ ನಿನ್ನ ಮಾಯಾಜಾಲ, ಮಾನವ ನಾನು ತಿಳಿಯಲಿಲ್ಲ ವಿಠಲ ರಂಗ ಎಲ್ಲಿ ಮರೆಯದೆ, ವಿಠಲ ಏಕೆ ದೂರಾದೆ, ರಂಗ ಏಕೆ ದೂರಾದೆ. Thank you.
ಸಿದ್ದೇಶ್ವರವರಿಗೆ ಪ್ರಮಾಣ ಪತ್ರ ಕೊಡುವ ಮೂಲಕ ಅವರಿಗೆ ಅಭಿನಂದಿಸಬೇಕಂತ ಅಂದ್ಕೊಳ್ತೇನೆ. ಈಗ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಹಿರಿಯೂರು ಅಧ್ಯಕ್ಷರು ಶಿವಶಂಕರ್ ಅವರು ಮಾತಾಡಬೇಕು. ಹಾಡನ್ನು ಹಾಡಿ ನಂತರ ಅಂತಿಮ ಘಟ್ಟ ಅಧ್ಯಕ್ಷರ ಭಾಷಣ ಇರ್ತದೆ.
Hello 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 hello.
ಕರ್ನಾಟಕ ಶಂಕರ್ನಾಗ್ ಅಭಿನಯದ ಗೀತ ಚಿತ್ರದ ಒಂದು ಗೀತೆಯನ್ನು ಕೇಳೋಣ. ಜೊತೆಲಿ ಜೊತೆ ಜೊತೆಲಿ ಇರುವೆನು ಹೀಗೆ ಎಂದು. ಜೊತೆ ಜೊತೆಲಿ ಇರುವೆನು ಹೀಗೆ ಎಂದು.